ಸ್ನೇಹಿತರೆ ಬನ್ನಿ, ನಾನು ಇವಾಗ ಇಲ್ಲಿ ಸೈಕಲ್ ಹೊಡಿತಾ ಇದ್ದೀನಿ. ಇದು ಒಂದು ಗ್ಲೋಬಲ್ ಸಿಟಿ ಟೆಕ್ ಪಾರ್ಕು, ಕೆಂಗೇರಿ ಹತ್ರ ಆ ರೋಡಿದು, ಹೊಸ್ದಾಗಿ ಮಾಡಿರೋ ರೋಡಿದು. ರೀಸೆಂಟಾಗಿ ಒಂದು 3-4 ಮಂತ್ಸ್ ಬ್ಯಾಕ್ ಓಪನ್ ಮಾಡಿದ್ದಾರೆ ಪಬ್ಲಿಕ್ಗೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ರೋಡು. ಈ ನಮ್ಮ ದರಿದ್ರ ರಾಜಕಾರಣದ ವ್ಯವಸ್ಥೆಯಲ್ಲಿ ಒಂದು ರೋಡ್ ಈ ಥರ ಇಲ್ಲ. ಎಲ್ಲ ಕಡೆ ಟೋಲ್ ಬೂತ್ಗಳಿದ್ದಾವೆ, ಬಟ್ ಒಂದು ರೋಡ್ ಈ ಥರ ಮೇಂಟೈನ್ ಮಾಡಿದ್ದಾರೆ ನೋಡಿ. ಎಷ್ಟು ನೀಟಾಗಿದೆ ನೋಡಿ ರೋಡ್ ಇದು. ಈ ಕಾರ್ಪೊರೇಟಿಸಮ್ ಅನ್ನೋದು ಇವತ್ತಿನ ಕಾಲದ ಕೂಲಿ ವ್ಯವಸ್ಥೆ, ಜೀತ ವ್ಯವಸ್ಥೆನೇ ಇರ್ಬೋದು, ಆದರೆ overall life is improved to some extent. ಒಂದೇ ರೀತಿಯಲ್ಲಿ ಈಗ ಸಾಫ್ಟ್ವೇರ್ ಇಂಡಸ್ಟ್ರಿ ಅನ್ನೋದು ಏನಿದೆ, ಅದು ಇವತ್ತಿನ ದೇವಮಾನವರ ಇಂಡಸ್ಟ್ರಿ ಅಂತ ನಾನು ಕರೆಯೋಕ್ಕೆ ಇಷ್ಟಪಡ್ತೀನಿ ಇವತ್ತು. ಯಾಕೆಂದರೆ ಇವತ್ತು ಇದೇ ಸಾಫ್ಟ್ವೇರ್ ಇಂಡಸ್ಟ್ರಿ ಏನಾದರೂ ಇರಲಿಲ್ಲ ಭೂಮಿ ಮೇಲೆ ಅಂದರೆ, ಇವತ್ತು ಎಷ್ಟು ಮರಗಳ ಮಾರಣ ಹೋಮ ಆಗಿ ಇಷ್ಟೊತ್ತಿಗೆಲ್ಲ ಮನುಷ್ಯರು ಎಲ್ಲ ನೆಗರ್ಕೊಂಡು ಹೊರ್ಟೋಗಿರೋರು ಇವತ್ತು. ಯಾಕೆ ಹೇಳಿ, ನಾವು ಬರೆಯೋ ಫೈಲ್ಸು, ಪೆನ್ ತಯಾರು ಮಾಡೋಕ್ಕೆಲ್ಲ ಎಷ್ಟು ಇನ್ನೂ ದಂಧೆ ಎಬ್ಬಿಸ್ಬಿಡೋರು ಇವರು. ಆದರೆ ನೋಡಿ, ಸಾಫ್ಟ್ವೇರ್ ಅನ್ನೋದು ಇರೋದ್ರಿಂದ ಎಷ್ಟು ಸೇವ್ ಆಗ್ತಾಯಿದೆ, ಎಷ್ಟು ಮರಗಳು ಉಳಿತಾ ಇದ್ದಾವೆ ಇವತ್ತು. ಯಾಕೆ ಹೇಳಿ, ಇವತ್ತು ಮರಗಳ ಅವಶ್ಯಕತೆ ಇಲ್ಲ ನಮಗೆ. ಒಂದು ಕಂಪ್ಯೂಟ್ರಲ್ಲಿ ನೀವು ಟೆರಾಬೈಟ್ಸ್, ಪೆಟಾಬೈಟ್ಸ್ ತನಕ ಡೇಟಾ ಸೇವ್ ಮಾಡ್ಬೋದು ನೀವು. ಅದೇ ಟೆರಾಬೈಟ್ಸ್, ಪೆಟಾಬೈಟ್ಸ್ ಡೇಟಾನ ನೀವು ಬುಕ್ ತೊಗೊಂಡು ಬರ್ಕೊಂಡು ಕುತ್ಕೊಂಡಿದ್ದೀರಿ, ಎಷ್ಟಾಗ್ತಾ ಇರೋದು ಅಷ್ಟೇ. ನೀವು ಎಲ್ಲನೂ ಫೋಟೋಗಳು ತೆಗಿತೀವಿ ಮೊಬೈಲಲ್ಲಿ ನಾವು, ದಿನಕ್ಕೆ ಒಂದೊಂದು ಸಾವಿರ ಫೋಟೋ ತೆಗಿತಾರೆ ಎಲ್ಲರೂ. ಆ ಫೋಟೋಗಳೆಲ್ಲನೂ ನೀವು ಎಲ್ಲನೂ ನೀವು ಪ್ರಿಂಟ್ ತಕ್ಕೊಂಡು ಪೇಪರಲ್ಲಿ ಮನೇಲೆ ಹೊಡ್ಕೊಂಡು ಕುತ್ಕೊತೀನಿ ಅಂದಿದ್ರೆ ಆಯ್ತಾಯ್ತಾ ನಿಮಗೆಲ್ಲ? ಈ ಸತ್ಯ ಅರ್ಥ ಮಾಡ್ಕೊಳ್ಳಿ. ಇವತ್ತಿನ ಸಾಫ್ಟ್ವೇರ್ ಟೆಕ್ನಾಲಜಿ ಅನ್ನೋದೇನಿದೆ, ಇದೇ ನಿಜವಾದ ದೇವಮಾನವರ ಟೆಕ್ನಾಲಜಿ ಇದು. ಭೂಮಿಯನ್ನು ಉಳ್ಸೋಕ್ಕೋಸ್ಕರ ಬಂದಂಥ ಟೆಕ್ನಾಲಜಿ ಇದು. ಬಿಲ್ ಗೇಟ್ಸ್ ಅನ್ನೋನು ಒಬ್ಬ ದೇವಪುರುಷ ಅಂತ ಅನ್ಬೋದು ನೀವು ಬೇಕಾದರೆ, ನಮ್ಮ ಭಾರತೀಯ ಒಂದು ಇತಿಹಾಸಕ್ಕೆ ನೀವು ಬಂದರೆ. ಅದೇ ರೀತಿ ಇವತ್ತು ಸಾಫ್ಟ್ವೇರ್ ಕಂಪ್ನಿನಲ್ಲಿ 8-8 ಗಂಟೆ ಟೈಮ್ ಕುತ್ಕೊಂಡು ಸೀಟ್ ಮೇಲೆ ಅಳ್ಳಾಡ್ದಂಗೆ ಕೆಲಸ ಮಾಡ್ತಾರಲ್ಲ ಇವರೆಲ್ಲ, ಇವರೆಲ್ಲ ಋಷಿಮುನಿಗಳು ಅನ್ಬೋದು ಇವ್ರನ್ನ ಒಂದು ಲೆವೆಲ್ಗೆ ನಾವು. ಯಾಕೆ ಗೊತ್ತಾ, 8 ಗಂಟೆಗೆ ಒಂದು ಕಂಪ್ಯೂಟರ್ ಮುಂದೆ ಕುತ್ಕೊಂಡು ಅಳ್ಳಾಡ್ದಂಗೆ ಬೆಳಗಿನ ಸಂಜೆ ಗಂಟೆ ಕುತ್ಕೊಳ್ಳೋದೇನು ಈಸಿ ಕೆಲಸ ಅಲ್ಲ ಅದು. ಅವ್ರು ಕೂತ್ಕೊಂಡಿರ್ತಾರೆ, ಅಷ್ಟು ಪೇಷನ್ಸ್ ಇರುತ್ತೆ ಅವ್ರಿಗೆ. ಅದು ದುಡ್ಡುಗೋಸ್ಕರ ಕೂತ್ಕೊಂಡಿರ್ತಾರೋ ಏನೋ ಕೂತ್ಕೊಂಡಿರ್ತಾರೋ, ಬಟ್ ಕೂತ್ಕೊಳ್ಳೋದು ಇದೆಯಲ್ಲ, that is the biggest thing. ನೋಡೋಣ, ನೀವು ಕಣ್ಣು ಮುಚ್ಕೊಂಡು ಏನು ಯೂಸ್ ಮಾಡ್ದಂಗೆ 1 ಅವರ್ ಕೂತ್ಕೊಂಡು ಟ್ರೈ ಮಾಡಿ ನೋಡೋಣ, Meditation ಮಾಡೋಕ್ಕೆ ಆಗಲ್ಲ ನಿಮ್ಮ ಕೈಲಿ. ಈ ಸತ್ಯ ಒಪ್ಕೊಬಿಡಿ. ಸಾಫ್ಟ್ವೇರ್ ಇಂಡಸ್ಟ್ರಿ ಅನ್ನೋದೇನಿದೆ, ಅದೇನಾರು ಇಲ್ಲ ಅಂದಿದ್ರೆ ಇವತ್ತಿಗೆ, ಇವತ್ತೇನು ಭೂಮಿ ಮೇಲೆ ಮರಗಳು ಗಿಡಗಳಿದ್ದಾವೆ, ಇದ್ರದ್ದು ಅರ್ಧ ಮರಗಳನ್ನು ತಿಂದು ತೇಗ್ಬಿಟ್ಟಿರೋರು ಈ ರಾಜಕಾರಣಿಗಳು. ಈ ನಮ್ಮ ಭಾರತವನ್ನು ಕಂಪ್ಲೀಟಾಗಿ ನನ್ನ ಪ್ರಕಾರ ಈ ಕಿತ್ತೋಗಿರೋ ರಾಜಕಾರಣಿಗಳ ಕಪಿಮುಷ್ಟಿಯಿಂದ ಕಿತ್ತು ಈ ನಮ್ಮ TCS, Infosys ಇಂಥ ಕಾರ್ಪೊರೇಟ್ ಕಂಪ್ನಿಗಳು ಕೊಟ್ಬಿಟ್ರೆ ಒಂದೊಂದ್ಸಲಿ ಒಳ್ಳೇದು ಅನಿಸುತ್ತೆ ನನಗೆ. ಯಾಕೆ ಅಂದರೆ ಅವರು ತಿಂತಾರೆ, ಜನಗಳಿಗೂ ಒಂದು ಸ್ವಲ್ಪ ಕೊಡ್ತಾರೆ. ಈ ರಾಜಕಾರಣಿಗಳು ಮಕ್ಕಳು ಮೊಮ್ಮಕ್ಕಳುಗಳಿಗೆ ಮಾಡಿಕೊಂಡು ನಮ್ಮ ಟ್ಯಾಕ್ಸ್ ದುಡ್ಡಲ್ಲಿ ಅಸ್ಪೃಶ್ಯತೆ, ಜೀತ ಪದ್ಧತಿನ ಈಗಲೂ ಹಂಗೆ ಇಟ್ಕೊಂಡು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಧನ್ಯವಾದಗಳು.